ಬಬಲೇಶ್ವರ ತಾಲೂಕಿನ ಸಾರವಾಡ ಗ್ರಾಮದ ಬಳಿ ಹಾಯ್ದು ಹೋಗಿರುವ ಡೋಣಿ ನದಿ ಪಕ್ಕದಲ್ಲಿ ಅಲ್ಲಿ ಭೂ ಪರಿವರ್ತನೆ ಮಾಡಿ ಅಲ್ಲಿ ಜನತೆಗೆ ಅಲ್ಲಿ ವಾಸಿಸ್ಲಿಕ್ಕೆ ಮನೆ ಕಟ್ಟಿಕೊಳ್ಳಿಕ್ಕೆ ಅಲ್ಲಿ ಭೂ ಪರಿವರ್ತನೆ ಮಾಡಿದ್ದಾರೆ. ಇವತ್ತು ಜಿಲ್ಲಾಡಳಿತ ಕೂಲಂಕಷವಾಗಿ ಪರಿಶೀಲನೆ ಮಾಡಬೇಕಾಗಿತ್ತು. ಹಿಂದಿನ ಜಿಲ್ಲಾಧಿಕಾರಿಗಳು ಕಣ್ಣು ಮುಚ್ಕೊಂಡು ಆದೇಶ ಮಾಡ್ಯಾರ. ಅಲ್ಲಿಯ ತಹಸೀಲ್ದಾರರು ಯಾರ ಒತ್ತಡಕ್ಕೆ ಮಣದ ಆ ಭೂ ಪರಿವರ್ತನೆಗೆ ಒಂದು ಆದೇಶ ಮಾಡಿದ್ರು ನಮ್ಗೆ ಗೊತ್ತಿಲ್ಲ. ಅಲ್ಲಿ ವ್ಯವಸ್ಥೆ ಏನಾಗ್ತದಪ್ಪ ಅಂದ್ರೆ ಅಲ್ಲೇ ಪಕ್ಕದಲ್ಲಿನೇ ಡೋಣಿನ ಹೋಗ್ಯದ. ಅಲ್ಲೆಲ್ಲ ಭೂ ಪರಿವರ್ತನೆ ಮಾಡಿ ಅಲ್ಲಿ ಮನೆಗಳ ಕಟ್ಟಿ ನಿರ್ಮಾಣ ಮಾಡಿದ್ರೆ ಅಲ್ಲಿ ವಾಸಿಸ್ತಕ್ಕಂತ ಏನು ಜನರಿಗೆ ರಾತ್ರಿ ಸಮಯದಲ್ಲಿ ಮೇಲ್ಗಡೆ ಮಳೆಯಾಗಿ ಆ ಪ್ರವಾಹ ಪರಿಸ್ಥಿತಿ ಬರ್ತಂದ್ರೆ ನೀರಲ್ಲಿ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬರ್ತದ ಮನೆ ಸಮೇತ. ಅಲ್ಲಿ ಯಾವುದೋ ಪರಿಶೀಲನೆ ಮಾಡದೆ ಅವೈಜ್ಞಾನಿಕವಾಗಿ ಭೂ ಪರಿವರ್ತನೆ ಮಾಡಿ ಇಡೀ ಜನರನ್ನ ಮತ್ತು ಕುಟುಂಬನ ಹಾಳು ಮಾಡ್ಲಿಕ್ಕೆ ಇವತ್ತು ಜಿಲ್ಲಾಡಳಿತ ಹೊರಟಿದೆ. ಈ ವಿಷಯವಾಗಿ ಹಲವಾರು ಬಾರಿ ನಮ್ಮ ವಾಲ್ಮೀಕಿ ಸಮಾಜದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಭಟ್ಟಿಯವರು ಕೂಡ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡಿದ್ರು ಕೂಡ ಅವರ ಕ್ರಮ ಕೈಗೊಂಡಿಲ್ಲ. ಈ ವಿಷಯ ಮನವಿ ಕೊಟ್ಟ ನಂತರ ಸಹಾಯಕ ನಿರ್ದೇಶಕರು ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆ Vijayapura ಇವರು ಅದನ್ನ ರದ್ದುತೆಯಾಗಿ ಇದನ್ನ ಬರೆದಿದ್ದಾರೆ. ಇದಾದ್ರೂ ಕೂಡ ಇದನ್ನ ಗಣನೆಗೆ ತೆಗೆದುಕೊಳ್ಳದೆ ತಮ್ಮದೇ ಆದಂತ ಒಂದು ಹಟ್ಟಿಯನ್ನು ಮುಂದುವರ್ಸ್ಯಾರ. ಇದು ನನ್ನ ಕಾರಣ ಏನ ಇದನ್ನ ಒಂದು ವಿಳಂಬ ನೀತಿ ಮತ್ತು ಏನ್ ನಿರ್ಲಕ್ಷ್ಯ ಧೋರಣೆ ಅನುಸರಿಸಿದನ್ನ ನಾವು ಗಮನಿಸಿದ್ರೆ ಇದರಲ್ಲಿ ಬಹುತೇಕ ಭೂ ಮಾಫಿಯಾದಲ್ಲಿ ಮಾಡಿದ್ದಾರೆ ಅಂತಕ್ಕಂಥದ್ದು ನಮಗ ಕಂಡು ಬರ್ತದ. ಆ ಕಾರಣಕ್ಕಾಗಿ ಈಗಲಾದರೂ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಏನು ಭೂ ಪರಿವರ್ತನೆ ಮಾಡಿದ್ದಾರೆ ಇದ್ರ ಬಗ್ಗೆ ಮತ್ತೆ ಅದನ್ನ ಪರಿಶೀಲನೆ ಮಾಡಿ ಇದನ್ನ ರದ್ದುಪಡಿಸಿ ಅಲ್ಲೇನು ಆ ಭೂಮಿಗಳನ್ನ ಅದನ್ನ ರದ್ದುಪಡಿಸಿ ಅಲ್ಲಿ ಮೊದಲು ಯಾವ ರೀತಿ ಇತ್ತು ಅದನ್ನ ಮಾಡ್ಬೇಕಂತ ತಿಳ್ಕೊಂಡು ನಾವು ಒತ್ತಾಯ ಪಡಿಸ್ತೇವೆ. ಇದೇ ಕಾರಣಕ್ಕಾಗಿ ಸೋಮವಾರ ದಿವಸ ಅಂದ್ರೆ 17ನೇ ತಾರೀಕಿಗೆ ಅವತ್ತು 10:30ಕ್ಕೆ ರೈತರ ವಿವಿಧ ಬೇಡಿಕೆಗಳ ಆಗ್ರಹಿಸಿ ಏನು ಪ್ರತಿಭಟನೆ ಮಾಡ್ತಾ ಇದೆ ಬೆಳೆ ಪರಿಹಾರ ಸಲುವಾಗಿ, ಅದ್ರ ಜೊತೆಗೆ ಇದನ್ನು ಕೂಡ ಆತ ಪ್ರತಿಭಟನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡಿ ಮನವಿಯನ್ನು ಕೊಡ್ತೇವೆ. ಶೀಘ್ರದಲ್ಲಿ ಭೂ ಪರಿವರ್ತನೆಯನ್ನು ರದ್ದುಪಡಿಸಬೇಕು ಅಂತ ತಿಳ್ಕೊಂಡು ನಾವು ಒತ್ತಾಯ ಪಡಿಸ್ತೇವೆ. ಅರವಿಂದ್ ಕುಲಕರ್ಣಿ, ಅಖಂಡ Karnataka ರೈತ ಸಂಘದ ಮುಖಂಡರು.
ಸರ, Vijayapura ಜಿಲ್ಲೆ ಬಬಲೇಶ್ವರ ತಾಲೂಕು ಸಾರವಾಡ ಗ್ರಾಮದ ಸರ್ವೆ ನಂಬರ್ 613/*/1 ಏನಿದೆ ಆ ಜಮೀನು ಡೋಣಿ ನದಿ ಏನ ಪ್ರವಾಹ ಬರ್ತದೆ, ಆ ಬಂದ ಮೇಲೆ ಆ ಸರ್ವೆ ನಂಬರ್ ಸಂಪೂರ್ಣ ಸಾರವಾಡ ಬಸ್ ಸ್ಟ್ಯಾಂಡ್ ಏನ್ ಹಿಂದಿನ ಬಾಜು ಏನ ಡೋಣಿಗೆ ಹಚ್ಚೇನ ಏರಿಯಾ ಇದೆ, ಅದು ಪೆಟ್ರೋಲ್ ಪಂಪ್ನು ಬರ್ಬೋದು, ಮುಂದೆ ಡಾಬಾನು ಬರ್ಬೋದು. ಅದೇನು 613/*/1 ಏನ ಜಮೀನು ಸರ್ವೆ ನಂಬರ್ದ ಏನ್ ಜಮೀನು ಇದೆ, ಆ ಪ್ರದೇಶ ಪೂರ 7ರಿಂದ 8 ಫೀಟ್ ನೀರ್ ಬಂದ್ ನಿಂದಿರ್ತದ ಪ್ರವಾಹ ಬಂದಾಗ. ಯಾಕೆ ಹಂಗ ನಿಂದಿರ್ತಂದ್ರ ಆ ಡೋಣಿ ಹೂಳೆ ತೆಗೆದಿಲ್ಲ, ಎಲ್ಲ ಕಂಟಿ ಫುಲ್ ತುಂಬ್ಕೊಂಡ್ಬಿಟ್ಟದ. ಒಂದ್ 5 ಫೂಟ್ ಅಲ್ಲಿ ನದಿ ಇಲ್ಲ, ಅಟ್ ಪೂರಾ ಹೂಳು ತುಂಬುದ್ರಿಂದ ಸ್ವಲ್ಪ ಮಳೆ ಬಂದ್ರು ಪ್ರವಾಹ ಬಂದು ಪೂರಾ ಫುಲ್ ತುಂಬಿಡ್ತದ. ಆ ಏನ್ ಪ್ರದೇಶ ಇದೆ ಅದನ್ನ ಏನೇ ಮಾಡ್ಲಿಕ್ಕ ಅದು ಬಿನ್ಸತಿ ಪರಿವರ್ತನೆ ಮಾಡೋ ಸಲುವಾಗಿ DC ಅರ್ಜಿ ಕೊಟ್ಟಿದ್ರು. ಅದು ಸರಿಯಾಗಿ ಸ್ಥಳ ಪರಿಶೀಲನೆ ಮಾಡ್ಲಾರ್ದನೆ ಅವರು ಏನ ಹೊಲ ಏನ ಒಬ್ರು ಲೇಔಟ್ ಮಾಡ್ಬೇಕಂತೇಳಿ ಒಬ್ರು ಏನ ಒಂದ್ ಲ್ಯಾಂಡ್ ಮಾಫಿಯಾ ಇರ್ತಾರಲ್ಲ, ಅಂತವ್ರು ಆ ಜಮೀನ ತಗೊಂಡ ಅದನ್ನ ಏನೇ ಮಾಡ್ಕೋರು.
ಡಿಸಿಗೆ ಅರ್ಜಿ ಕೊಟ್ಟವ್ರು ಯಾರು?
ಅದು ಏನೈತಿ, ಈಗೇನಲ್ಲಿ ಗ್ರಾಮಸ್ಥರಿಗೆ ಗೊತ್ತೈತೆ, ಪ್ರತಿದಿನ ಅಲ್ಲಿ ಗ್ರಾಮಸ್ಥರಲ್ಲಿ ಏನ್ ಇರ್ತಾರ ಅವರು, ಏ ಇಲ್ಲ ಇದು ಸಂಪೂರ್ಣ ನೀರ್ ನಿಂದಿರ್ತದೆ, ಇದು ಪ್ರವಾಹ ಪೀಡಿತ ಪ್ರದೇಶ, ಇದನ್ನ ನೀವು ರದ್ದು ಮಾಡ್ಬೇಕು, ಇದನ್ನ ಏನೇ ಮಾಡ್ತಕ್ಕದಲ್ಲ ಅಂತೇಳಿ ಡಿಸಿ ಅವರಿಗೆ ಒಂದು 10 ಸಲನು ಮನವಿ ಕೊಟ್ಟಿದಾರ. ಅವರು ಸ್ಥಳ ಪರಿಶೀಲನೆ ಮಾಡ್ಲಾರ್ದನೆ ಅವ್ರ ಏನ್ ತಹಸೀಲ್ದಾರು ಅದಕ್ಕೆ ಸಂಬಂಧ ಬರೋರು ಅವ್ರು ಕೊಟ್ಟಿದ್ರ ಮೇಲೆ ಮಾಡ್ಯಾರ ಅಂತ. ಏನ್ ಮೊನ್ನೆ ಪ್ರವಾಹ ಏನ್ ಮೊನ್ನೆ ಮಳೆ ಬಂತಲ್ಲ, ಫುಲ್ 7-8 ಫೀಟ್ ಆ ಪೆಟ್ರೋಲ್ ಪಂಪ್ ಮ್ಯಾಲ ಅಷ್ಟು ಉಳ್ದದ, ಎಲ್ಲ ಫುಲ್ ತುಂಬಿ ತುಂಬಿ ತುಳ್ಕಲತ್ತಿತ್ತು. ಅದೆಲ್ಲ ವಿಡಿಯೋ ಸಮೇತ ನಿನ್ನೆ ನಾವು ಮೊನ್ನೆ DC ಅವರಿಗೆ ನನ್ನ ನಜರಿಗೆ ಅಲ್ಲಿ ಏನು ಗ್ರಾಮಸ್ಥರ ನನ್ನ ನಜರಿಗೆ ನಾವು Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ರಾಜ್ಯಾಧ್ಯಕ್ಷ ನಾನು ಜಗದೀಶ್ ಸೂರ್ಯವಂಶಿ, ಇಲ್ಲ ರೀ ನಾವು ಈಗಾಗಲೇ ಐದಾರು ಮನವಿ ಕೊಟ್ಟಿವು, ನಮಗೆ ಮನವಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಇವತ್ತು ರೈತ ಸಂಘಟನೆಯವರು ಕೂಡ ಮನವಿ ಕೊಟ್ಟಿವ್ ಕರೆ, ಆದ್ರೆ ನೀವು ಒಂದು ಮನವಿ ಕೊಡ್ರಿ ಅಂತೇಳಿ ನನಗ ವಿನಂತಿ ಮಾಡಿದ್ರು. ಅದೆಲ್ಲ ನೋಡಿದೆ, ಅವರೆಲ್ಲ ಫೋಟೋಗಳು ಏನ ಡೋಣಿ ಒಳಗೆಲ್ಲ ಫುಲ್ ತುಂಬಿಕೊಂಡಿದ್ ಫೋಟೋ ನೋಡಿದೆ. ಆಮೇಲೆ ತಹಸೀಲ್ದಾರ್ ನೋಡಿ ಅಲ್ಲಿ ಆ ಸಂಬಂಧ ಬರುವ ಏನು ನಗರ ಮತ್ತು ಗ್ರಾಮೀಣ ಯೋಜನಾ ಅಧಿಕಾರಿ, ಇಲ್ಲ ಇದು ರದ್ದು ಪಡಿಸ್ಬೇಕು, ನಾವು ನೋಡ್ಲಾರ್ದನ್ನ ನದರ್ ಚುಕ್ಕಿಯಾಗಿ ನಾವು ಕೊಟ್ಟಿದ್ದೈತೆ ಅಂತೇಳಿ ಅವರು ಲೆಟರ್ ಕೊಟ್ಟಿದ್ರು. ಆ ಪ್ರಕಾರ ನಾವು ಅದನ್ನ ಆ ಲೆಟರ್ ಪ್ಲಸ್ ಇವು ಫೋಟೋಗಳು ಎಲ್ಲ ಅಟ್ಯಾಚ್ ಮಾಡಿ ನಾವು ನಿನ್ನೆ ನಮ್ಮ ಅರ್ಜಿ ಏನೈತಿ, ನಾವು ಅರ್ಜಿ ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿ ಕೊಟ್ಟಿವು. ನೀವು ಇದನ್ನ ತಕ್ಷಣ ಅದೇನ ನೀವು ಲ್ಯಾಂಡ್ ಏನು ಏನೇ ಮಾಡಕ್ ಏನ ಪರಿವರ್ತನೆಗೊಳಿಸ್ಲಕ್ಕ ಏನ್ ಇದು ಮಾಡಿರಲ್ಲ, ಅದನ್ನ ರದ್ದು ಮಾಡಿ. ಯಾಕಂದ್ರೆ ಅಲ್ಲಿ ಯಾರೇ ಪಾಪ ರೈತರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಏ ನಮಗೊಂದು ಪ್ಲಾಟ್ ಸಿಗ್ತೈತೆ ಪ್ಲಾಟ್ ತೊಗೊಂಡ್ರಂದ್ರ ನೀರಾಗ ಪ್ಲಾಟ್ ತೊಗೊಂಡಂಗ ಒಮ್ಮೆ ಮಳಿ ಜರ ಆಯ್ತು ಪೂರಾ ಅಲ್ಲಿ ಹಿಂದಾಡಿ ಮೋಸ ಹೋಗ್ಬಿಡ್ತಾರ ಇವರೆಲ್ಲ, ಲ್ಯಾಂಡ್ ಅದನ್ನ ಮಾರಿ ಹೋಗ್ಬಿಡ್ತಾರ ಅವ್ರು. ಆಮೇಲೆ ಅಲ್ಲಿ ಅವ್ರು ಸಾಯೋದಾಕ್ತಾರ. ಅಂತ ಅನ್ಯಾಯ ಕೆಲಸ ಮಾಡಕ್ ಹೋಗ್ಬೇಡ್ರಿ. ನೀವ್ ಏನೋ ಇದು ಏನೇನು ಮಾಡ್ಬೇಕಾಗಿತ್ತಂದ್ರ ಅದೇನು ಹೂಳೆತ್ತು ಕೆಲಸ ಮಾಡ್ರಿ. ನೀವು 50 ಬೈ 10 ಫುಟ್ ಗುಮ್ಮ ನೀವು ಡೋಣಿ ಪೂರಾ ಹೂಳೆತ್ತು ಕೆಲಸ ಮಾಡ್ರಿ. ಅದು ಎಟ್ ಎಟ್ ಕಿಲೋಮೀಟರ್ ಹಾಕದ ಆಗೋಲ್ಲ ಹಾಕದ, ಅಲ್ಲೇನು ನೀರ್ ಏನು ಬರಬಾರ್ದು, ಅದೇನು ಅಲ್ಲಿ ಪ್ರೊಟೆಕ್ಷನ್ ಮಾಡ್ರಿ. ಅವಾಗ ನೀವು ಇಲ್ಲಿ ಏನೇ ಮಾಡಿ ಕೊಡಕ್ ಏನ ನಮ್ದೇನ ಅಭ್ಯಂತರ ಇಲ್ಲ. ಅದು ಹಂಗ ಇಟ್ಕೊಂಡ ಬಿಟ್ರಂದ್ರ ಒಂದ್ ಸ್ವಲ್ಪ ಮಳೆ ಅವ್ರೆಲ್ಲ ತುಂಬ್ಕೊಂಡ್ಬಿಡ್ತದ. ಅಲ್ಲಿ ಪ್ಲಾಟ್ ತಗೊಂಡವ್ರು ಏನ್ ರೈತರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಅವರಿಗೆ ಅನ್ಯಾಯ ಆಗುವಂತ ಕೆಲಸ ಆಗ್ತದೆ. ಇವತ್ತು ನೀವು ಜಿಲ್ಲಾಧಿಕಾರಿಗಳೇ ನೀವಾದ್ರೂ ಇವತ್ತು ಇರ್ತೀರಿ, 2 ವರ್ಷ ನೀವು ಟ್ರಾನ್ಸ್ಫರ್ ಆಗಿರ್ತೀರಿ, ನೀವು ಶಾಶ್ವತ ಇರುದಿಲ್ಲ, ಯಾವ ಅಧಿಕಾರಿ ಶಾಶ್ವತ ಇರುದಿಲ್ಲ. ಆಮೇಲೆ ಲೇಔಟ್ ಏನ್ ಹಾಕಿದವ ಅವ ಇವತ್ತು ಆ ಪ್ಲಾಟ್ ಮಾರಿದವ್ರ ಆ ಲೇಔಟ್ ಅವ್ನ್ ಇರುದಿಲ್ಲ, ಹೋಗ್ಬಿಡ್ತಾನ. ಅಲ್ಲಿ ಸಾಯೋರ್ ಏನು ಶಾಶ್ವತವಾಗಿ ಇರುವಂತ ಪ್ಲಾಟ್ ತೊಂದು ಮನಿ ಕಟ್ಬೇಕಂತೇಳಿ ಯಾರು ತೊಂದಿರ್ತಾರ ಅವ್ರು ಸಾಯ್ತಾರ. ಮೊದ್ಲೇ ಬಡತನದಲ್ಲಿ ಇರ್ತಾರ ಅವ್ರು, ಆ ಕಡೆ ಈ ಕಡೆ ಸಾಲ ಮಾಡಿ ಸಾಲ ಸೋಲ ಮಾಡಿ ತೊಂದಿರ್ತಾರ. ಅಂತ ಪಾಪ ಅಲ್ಲಿ ನಾಗರಿಕರಿ ಆ ಪ್ಲಾಟ್ ತೋಳವ್ರಿಗೆ ಅನ್ಯಾಯ ಆಗ್ಬಾರ್ದು ಅನ್ನುವಂತ ಉದ್ದೇಶ ಇಟ್ಕೊಂಡು ನಿನ್ನೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ದೀವಿ. ನೀವು ಮನವಿಗೆ ಸರಿಯಾಗಿ ಸ್ಪಂದಿಸದೇ ಇದ್ರೆ ನಾವು ಹೋರಾಟ ಮಾಡಿ ಅದು ರದ್ದುಗೊಳಿಸ್ತೀವಿ. ಮತ್ತೀಗ ನಿಮ್ಮ ಮೇಲೆ ನಾವು ಹೋರಾಟಕ್ಕೆ ಇಳಿಬೇಕಾಗ್ತದ. ಅದು ಅಂತ ಅನ್ಯಾಯ ಕೆಲಸ ಮಾಡಕ್ ಹೋಗ್ಬೇಡ್ರಿ ಅಂತೇಳಿ ಸ್ವತಃ ಅಲ್ಲಿ ಜಿಲ್ಲಾಧಿಕಾರಿ ತಹಸೀಲ್ದಾರ್ಗಿನೂ ಇದನ್ನೆಲ್ಲ ಮನವರಿಕೆ ಮಾಡಿವು. ಆಮೇಲೆ ಅದೇನು ಅಪ್ರೂವಲ್ ಕೊಡ್ತಾರಲ್ಲ ಅವ್ರಿಗೆ ಮನವರಿಕೆ ಮಾಡಿ ಜಿಲ್ಲಾಧಿಕಾರಿಗಳು ನಾವು 10 ನಿಮಿಷ ಸರ್ ಇದು ಅನ್ಯಾಯ ಕೆಲಸ ಮಾಡಕ್ ಹೋಗ್ಬೇಡ್ರಿ, ಅದು ರದ್ದುಗೊಳಿಸ್ರಿ ಅಂತೇಳಿ ನಾವು ಹೇಳಿವು. ಅದು ಅವ್ರು ಇಲ್ಲ ನಾವು ಪರಿಶೀಲನೆ ಮಾಡಿ ಅದು ರದ್ದುಗೊಳಿಸ್ ಪ್ರಸಂಗ ಬರ್ತಾರ ಮಾಡ್ತೀವಿ ಅಂತ ಹೇಳಿದಾರೆ. ಅದು ಮಾಡ್ಲಿ ಅಂತೇಳಿ ನಾವು ಅವರಿಗೆ ವಿನಂತಿ ಮಾಡ್ಕೊಳ್ತೀವಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ನಾನು Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ರಾಜ್ಯಾಧ್ಯಕ್ಷ. ಧನ್ಯವಾದಗಳು.